ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಸ್ಯಾಟರ್ಡೆ ವ್ಲಾಗ್. ಇವತ್ತು ಚಾಮುಂಡೇಶ್ವರಿ ಅಮ್ಮನವ್ರ ಹುಟ್ಟಿದ ದಿನ ಅಂತ ಹೇಳಿ ನಾವು ಅಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗೋಕ್ಕಾಗಿಲ್ಲ. ಇಲ್ಲೇ ನಮ್ಮ ಮನೆ ಹತ್ರ ಓಂ ಶಕ್ತಿ ಮಾಲೆ ಹಾಕೊಂಡು ಹೋಗ್ತೀವಲ್ಲ, ಅಲ್ಲೇ ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡಿದ್ರು ಅಂತ ಹೇಳಿ ಅಲ್ಲೇ ಹೋಗೋಕ್ಕೆ ರೆಡಿ ಆಗ್ತಾಯಿದ್ವಿ. ಅದಕ್ಕೇ ಇವತ್ತು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸಿ, ನಮ್ಮ ಗಿಡದಲ್ಲಿ ಇವತ್ತು ಡೇರೆ ಹೂವು ಫಸ್ಟ್ ಮೊದಲನೇ ಡೇರೆ ಹೂವು ಬಿಟ್ಟಿತ್ತಲ್ಲ, ನಾನು ದೇವಸ್ಥಾನಕ್ಕೆ ತೊಗೊಂಡೋಗೋಣ ಅಂತ ಅಂದ್ಕೊಂಡೆ. ಅದಕ್ಕೆ ಬೇಡ, ನಮ್ಮ ಮನೇಲಿ ಕಳಶಕ್ಕಿಡೋ ಮೊದಲನೇ ಹೂವು, ನೆಕ್ಸ್ಟ್ ಬಿಡೋ ಹೂವನ್ನ ದೇವಸ್ಥಾನಕ್ಕೆ ತೊಗೊಂಡೋಗಿವ್ರ ಅಂತ ಹೇಳಿದ್ರು. ನಮ್ಮ ಮನೆ ಹತ್ರ ಅಕ್ಕ ಇದ್ದಾರಲ್ಲ, ಅಕ್ಕನೇ ಇವತ್ತು ಹೋಗೋಣ ಕಣೋ ಮಗ ಅಂತ ಹೇಳಿದ್ರು. ನಾನು ಸರಿ ಅಕ್ಕ ಹೋಗೋಣ ಅಂತ ಹೇಳಿದೆ. ಇವತ್ತು ಬೆಳಗ್ಗೆನೇ ಫೋನ್ ಮಾಡಿಬಿಟ್ಟು ಹೇಳಿದ್ರು, ಇವತ್ತು ಹೋಗೋಣ 10 ಗಂಟೆ ಅಷ್ಟರಲ್ಲಿ ಹೋಗೋಣ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾವಲ್ಲಿ ದೇವಸ್ಥಾನಕ್ಕೆ ಅಂತ ಹೋದ್ವಿ. ನಾವು ಹೋಗೋಷ್ಟರಲ್ಲೆಲ್ಲ ದೇವಸ್ಥಾನದ ಹತ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಬೆಟ್ಟಕ್ಕಂತೂ ಹೋಗೋಕ್ಕಾಗಲ್ಲ ಅಲ್ವಾ, ಇಲ್ಲಿ ಮನೆ ಹತ್ರನೇ ಹೋಗಿ ಅಮ್ಮನವ್ರ ದರ್ಶನ ಮಾಡ್ಕೊಬರೋಣ ಅಂತ ಹೋದ್ವಿ. ಅಲ್ಲಿ ಹೋಮ ಮತ್ತು ಪೂಜೆ ಎಲ್ಲ ಇಟ್ಕೊಂಡಿದ್ರು. ತುಂಬಾ ಖುಷಿ ಆಯ್ತು ಅಲ್ಲಿ ಹೋಗಿ. ಓಂ ಶಕ್ತಿ ಅಮ್ಮನ ದೇವಸ್ಥಾನ ನೋಡಿದಾಗೆ ಖುಷಿ ಆಯಿತು ನಮಗೆ. ಅಂದರೆ ದೇವಸ್ಥಾನ ತುಂಬ ಚಿಕ್ಕದು. ಇಲ್ಲಿ ಓಂ ಶಕ್ತಿ ಮಾಲೆ ಹಾಕೋದು ನಾವು ಇಲ್ಲಿಂದನೇ ಯಾವಾಗಲೂ ಪ್ರತಿ ವರ್ಷ ಮಾಲೆ ಹಾಕ್ಕೊಂಡು ಹೋಗೋದು. ಈ ಸತಿ ಅಂದರೆ ಅವ್ರು ಪ್ರತಿ ವರ್ಷವೂ ಮಾಡ್ತಾರೆ ಚಾಮುಂಡೇಶ್ವರಿ ಅಮ್ಮನವ್ರು ಹುಟ್ಟಿದ ದಿನನ. ನಾವು ಅಂದರೆ ಒಂದೇ ಸಾರಿ ಹೋಗಿದ್ದಿದ್ದು, ಹೋಗಿರಲಿಲ್ಲ 3-4 ವರ್ಷದಿಂದ. ಮತ್ತು ಈ ಸತಿನೇ ಹೋಗಿದ್ದು. ಅಕ್ಕ ಹೋಗೋಣ ಕಣೋ ಮಗ ಅಂತ ನಿನ್ನೆನೇ ಹೇಳಿದರು. ಸರಿ ಅಕ್ಕ ಹೋಗೋಣ ಅಂತ ಹೇಳಿದ್ರಿ. ನಾವು ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಇವಾಗ ಆಷಾಢ ಬೇರೆ ಇದೆಯಲ್ವಾ, ಸರಿ ಅಕ್ಕ ಇಲ್ಲೇ ಹಂಗೂ ಮನೆಗೆ ಹತ್ರನೇ ಅಲ್ವಾ, ಹೋಗೋಣ ಅಕ್ಕ ಅಂತ ಹೇಳಿದ್ರಿ. ಅಕ್ಕ ಸರಿ ಕಣೋ ಮಗ ಅಂತ ಹೇಳಿದ್ದು. ನಾವು ದೇವಸ್ಥಾನಕ್ಕೆ ಹೋದ್ವಿ. ಒಂದು 10 ಗಂಟೆ 11 ಗಂಟೆ ಅಷ್ಟರಲ್ಲಿ ಹೋದ್ರಿ. ಅವರು ಚಾಮುಂಡೇಶ್ವರಿ ಅಮ್ಮನವ್ರಿಗೆ ಇವತ್ತು ಹೋಮ ಎಲ್ಲ ಇಟ್ಕೊಂಡಿದ್ರು, ಪೂಜೆ ಎಲ್ಲ ಇಟ್ಕೊಂಡಿದ್ರು. ಕಳಶ ಪ್ರತಿಷ್ಠಾಪನೆ ಮಾಡಿ ಎಲ್ಲ ಪೂಜೆ ಮಾಡ್ತಾಯಿದ್ರು, ಪೂಜೆಗೆ ರೆಡಿ ಮಾಡ್ಕೊಳ್ತಾಯಿದ್ರು. ನಾವು ಅಷ್ಟರಲ್ಲಿ ಹೋದ್ವಿ. ನಾವು ಆಗಷ್ಟು ಎಲ್ಪ್ ಮಾಡೋಣ ಅಂತ ಹೇಳಿ ಎಲ್ಲ ಅಂದರೆ ಓಂ ಶಕ್ತಿ ಅಮ್ಮನ ದೇವಸ್ಥಾನದ ಇದ್ದಿದ್ದೆಲ್ಲ ತೊಗೊಂಡು ಬಂದು ಇಲ್ಲಿ ಕೊಡೋಕ್ಕೆ ಕೇಳಿದ್ರು. ಅಕ್ಕ ನಾವೆಲ್ಲರೂ ತೊಗೊಬಂದು ಇಲ್ಲಿ ಕೊಟ್ವಿ. ಕೊಟ್ಟಿದ್ದೆಲ್ಲ ಹಾಕಿದಾದಮೇಲೆ ಸ್ವಲ್ಪ ಹೂವು ಇತ್ತು, ಹೂವು ಎಲ್ಲ ಕಟ್ಕೊಂಡು ಕೊಡ್ರಿ ಅಂತ ಕೇಳಿದ್ರು. ಸರಿ ಅಂತ ಹೇಳಿ ನಾವು ಸ್ವಲ್ಪ ಬೇಗನೆ ಹೋಗಿದ್ವಲ್ಲ, ಅದರಿಂದ ಆಯಿತು ಹಾಗೆ ಹೂವು ಕಟ್ಕೊಂಡು ಕೊಡೋಣ ಅಂತ ಹೇಳಿ ಸ್ವಲ್ಪ ಹೂವು ಇತ್ತಲ್ಲ, ಹೂವು ಎಲ್ಲ ಕಟ್ಕೊಂಡು ಕೊಡ್ತಾ ಇದ್ವಿ. ಹೂವನ್ನು ಎಲ್ಲ ಕಟ್ಟಿದ್ದೆಲ್ಲ ಆದಮೇಲೆ ಪೂಜೆಗೆಲ್ಲ ಅಷ್ಟರಲ್ಲಿ ಪುರೋಹಿತರು ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಪೂಜೆಗೆಗೂ ಎಲ್ಲ ರೆಡಿ ಆಯ್ತಲ್ಲ, ಇನ್ನು ಹೋಗೋಣ ಅಂತ ಹೇಳಿ ನಾವು ಹೋದ್ವಿ. ಅಂದರೆ ಬೇಗನೆ ಬಂದುಬಿಡ್ಬೋದು ಅಂದ್ಕೊಂಡು ಹೋಗಿದ್ವಿ. ಒಂದು ಸಾರಿ ಹೋಗಿದ್ವಿ ಗೊತ್ತಿತ್ತು, ಆದರೆ ಇವಾಗ ಇಷ್ಟು ಲೇಟ್ ಆಗುತ್ತೆ ಅಂತ ನಮಗೂ ಗೊತ್ತಿರಲಿಲ್ಲ. 3 ಗಂಟೆ ಆಗೋಯಿತು ಮನೆಗೆ ಬರೋ ಅಷ್ಟರಲ್ಲಿ. ಆದರೂ ಪರವಾಗಿಲ್ಲ, ದೇವಸ್ಥಾನ ಪೂಜೆಗಲ್ವ ಹೋಗಿರೋದು, ಇನ್ನು ಬೆಟ್ಟಕ್ಕಂತೂ ಹೋಗೋಕ್ಕಾಗಲ್ಲ, ಚಾಮುಂಡಿ ಬೆಟ್ಟ ತುಂಬ ರಶ್ ಇರ್ತಾರೆ. ಇಲ್ಲಿ ನಮ್ಮೂರಲ್ಲಿ ಆಗಲೇ ಹೋಗಿ ಬಂದವರೆಲ್ಲ ವಾಪಸ್ ಬಂದಿದ್ದಾರೆ, ದರ್ಶನ ಮಾಡೋಕ್ಕಾಗಿಲ್ಲ ಅಂತ. ಇನ್ನು ಮತ್ತೆ ನಾವು ಹೋಗಿ ಬರೋದೇನು ಬೇಡ ಅಂತ ಅಂದ್ಕೊಂಡು ಹೇಗೂ ಇಲ್ಲೇ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾಯಿದ್ರಲ್ಲ, ಅದಕ್ಕೆ ಇಲ್ಲೇ ಪೂಜೆಗೆ ಹೋಗೋಣ ಅಂತ ಹೇಳಿ ನಮಗೂ ಗುರುಶಕ್ತಿಯವರು ಹೇಳಿದರು ಬನ್ನಿ ಅಂತ. ಅದಕ್ಕೆ ನಾವು ಇಲ್ಲೇ ದೇವಸ್ಥಾನಕ್ಕೆ ಹೋಗಿದ್ವಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ಹೃದಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಹರಿ ಓಂ. ಅಸ್ಮದ್ಗುರುಭ್ಯೋ ನಮಃ. ಅಸ್ಮತ್ಪರಮಗುರುಭ್ಯೋ ನಮಃ. ಅಸ್ಮತ್ಸರ್ವಗುರುಭ್ಯೋ ನಮಃ. ಮಾತೃಭ್ಯೋ ನಮಃ. ಪಿತೃಭ್ಯೋ ನಮಃ. ಆಚಾರ್ಯದೇವತಾಭ್ಯೋ ನಮಃ. ದೇವತಾಭ್ಯೋ ನಮಃ. ಗೋಭ್ಯೋ ನಮಃ. ಬ್ರಾಹ್ಮಣಭ್ಯೋ ನಮಃ. ಇಷ್ಟದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ದೇವತಾಭ್ಯೋ ನಮೋ ನಮಃ. ಶ್ರೀ ನವದುರ್ಗಾ ದೇವತಾಭ್ಯೋ ನಮೋ ನಮಃ. ಅವಾಯಿತಾ ಶ್ರೀ ಇಚ್ಛಾಶಕ್ತಿ ಜ್ಞಾನಾಶಕ್ತಿ ಕ್ರಿಯಾಶಕ್ತಿ ಸ್ವರೂಪಿಣಿ ಚಾಮುಂಡೇಶ್ವರಿ ದೇವತಾಭ್ಯೋ ನಮೋ ನಮಃ. ಪೂಜಾರಾಧನೆ ಕಾಲ ಮನಸೋದಿಷ್ಟ ಸಂಪ್ರಾರ್ಥನಾ ನಮಸ್ಕಾರಾನ್ ಸಮರ್ಪಯಾಮಿ. ಅಪವಿತ್ರ ಪವಿತ್ರ ವಾ ಸರ್ವಾವಸ್ಥಂಗತೋಪಿ ಸ್ಮರೇತ್ ಪುಂಡರೀಕಾಕ್ಷ ಸಬಾಹ್ಯಾಭ್ಯಂತರಶುಚಿಃ. ದೀಪಲಕ್ಷ್ಮಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ತೀರ್ಥದ ಕುಡಿನಾ ಇದು. ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿರ್ಜನಾರ್ದನ ಮಮ ಬುದ್ಧಿ ಪ್ರಕಾಶಂಚ ಪ್ರಾತದೀಪ ನಮೋಸ್ತುತೆ. ಶುಭಂ ಕರೋತಿ ಕಲ್ಯಾಣ ಆರೋಗ್ಯ ಧನ ಸಂಪದಃ ಮಮ ಬುದ್ಧಿ ಪ್ರಕಾಶಂಚ ದಿವ್ಯಜ್ಯೋತಿರ್ನಮೋಸ್ತುತೆ. ದೀಪಲಕ್ಷ್ಮೀ ದೇವತಾಭ್ಯೋ ನಮೋ ನಮಃ. ಅವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಆಚಮ್ಯ ಅಚ್ಯುತಾನಂತ ಗೋವಿಂದಾಭ್ಯೋ ನಮಃ. ಕುಡಿ, ಕೈ ಒರೆಸ್ಕೊಳ್ಳಿ. ಅಚ್ಯುತಾನಂತ ಗೋವಿಂದಾಭ್ಯೋ ನಮೋ ನಮಃ.
ಅಕ್ಕಿನ ಬರಕ್ ಹೇಳಂತಾನೆ.
ಆ ದೇವಿ ಪ್ರಾರ್ಥನೆ ಮಾಡ್ಕೊಳ್ಳಿ. ವರ್ಷ ವರ್ಷ ಕರ್ತವ್ಯದ ಪ್ರಕಾರ ಈ ವರ್ಷನೂ ಸಹ ನಿಮ್ಮ ಸೇವೆ ಮಾಡ್ತಾ ಇದ್ದೀವಿ. ನಮಗಿರ್ತಕ್ಕಂಥ ಎಲ್ಲ ಅರಿಷ್ಟಗಳೆಲ್ಲ ನಿವಾರಣೆ ಆಗಲಿ, ದಿನೇ ದಿನೇ ದೇವಸ್ಥಾನ ಅಭಿವೃದ್ಧಿ ಆಗಲಿ, ಮತ್ತು ಇಲ್ಲಿ ಬಂದು ಯಾವ ಭಕ್ತಾದಿ ಬಂದು ಇಲ್ಲಿ ಏನು ಕೇಳಿದ್ರು ಆ ದೇವಿ ನೀಡ್ತಕ್ಕಂತಹ ಶಕ್ತಿ ಸಂಚಯನವಾಗಲಿ ಅಂತ ಪ್ರಾರ್ಥನೆ ಮಾಡ್ತೀವಿ. ಓಂ ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀ ಚ ಪ್ರಸನ್ನ ಮಮ ಸರ್ವದಾ. ಅವಾಯಿತಾ ದೇವತಾಭ್ಯೋ ನಮಃ. ಮನಸೋದಿಷ್ಟ ಸಂಪ್ರಾರ್ಥನ ನಮಸ್ಕಾರ ಸಮರ್ಪಯಾಮಿ. ಓಂ ಆಗಮಾರ್ಥಾಂತು ದೇವಾನಾಂ ಲಾಂಛನಂ. ಓಂ ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ. ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಹೃಷೀಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ವಾಸುದೇವಾಯ ನಮಃ, ಸಂಕರ್ಷಣಾಯ ನಮಃ, ಅನಿರುದ್ಧಾಯ ನಮಃ, ಅಧೋಕ್ಷಜಾಯ ನಮಃ, ಪುರುಷೋತ್ತಮಾಯ ನಮಃ, ನರಸಿಂಹಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ. ಓಂ ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ.
ಅಮೃತಂ ಬ್ರಹ್ಮ ಭೂರ್ಭುವಸೂರೋ ಸಂಕಲ್ಪ್ಯ ಸಂಕಲ್ಪ ಮಾಡ್ಕೊಳ್ಳಿ. ಎಲ್ಲರ ಕೈಯಲ್ಲಿ ಒಂದೊಂದು ಹೂ ಅಕ್ಷತೆ ಕೊಡಿ. ಕ್ಷೇಮ, ಸ್ಥೈರ್ಯ, ಧೈರ್ಯ, ಜಯ, ಅಭಯ, ಅಭ್ಯುದಯ, ಆಯುಷ್ಯ, ಆನಂದ, ಅಷ್ಟೈಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮ, ಅರ್ಥ, ಕಾಮ್ಯ, ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಯೇ ಯೇ ಗ್ರಹಾಃ ಅರಿಷ್ಟ ಸ್ಥಾನೇಷು ಸ್ಥಿತಾಃ ತೇಷಾಂ ಗ್ರಹಾಣ ಅತ್ಯಂತ ಶುಭಫಲ ವ್ಯಾಪ್ತ್ಯರ್ಥಂ ಭೂಮಿ ಅಂತರಿಕ್ಷ ದಿವ ಮಹೋತ್ಪಾತ ದುಸ್ವಪ್ನ ದುಶ್ಶಕುನ ದುರ್ಕಂಟಕ ದೌರ್ಮನಸ್ಯ ಸಕಲ ಅರಿಷ್ಟ ನಿವಾರಣ ಆರ್ಥಂ ಜನ್ಮನಕ್ಷತ್ರೆ ಜನ್ಮರಾಶಿ ವಶಾತು ನಾಮನಕ್ಷತ್ರೆ ನಾಮರಾಶಿ ವಶಾತು ಜನ್ಮ ಅನುಜನ್ಮ ದ್ವಿಜನ್ಮ ನಕ್ಷತ್ರ ಸಂಧಿ ರಾಶಿ ಸಂಧಿ ವಶಾತು ಅಂಗಗ್ರಹ ಭಾವಗ್ರಹ ಲಬ್ಧಗ್ರಹ ಸರ್ವತೋಭದ್ರ ಮಂಡಲವಶಾತು ಅಷ್ಟಕ ಚಕ್ರವಶಾತು ಸೂಕ್ಷ್ಮದಶ ಪ್ರಾಣದಶ ಅಂತರ್ದಶ ಅಂತರಾಂತರದಶ ವಶಾಚ ಪಕ್ಷಗ್ರಹ ಮಾಸಗ್ರಹ ಸಂವತ್ಸರ ಗ್ರಹಾದೀಶು ತಸ್ರೈ ಗ್ರಹೈ ಕ್ರಿಯಾಮಾಣ ಕ್ರಿಷ್ಯಮಾಣ ದುಷ್ಟಾರಿಷ್ಟ ದೋಷ ನಿವಾರಣ ಆರ್ಥಂ ಸಕಲ ಚಿಂತಿತ ಕಾರ್ಯಾನುಕೂಲ ಸಿದ್ಧ್ಯಾರ್ಥಂ ನವನವ ನವಜನಿತ ನೂತನ ರೋಗಬಾಧ ತಾಪತ್ರಯ ಪರಿಹಾರಾರ್ಥಂ ಆದಿತ್ಯಾದಿ ನವಗ್ರಹ ಪೀಡ ಪರಿಹಾರದ್ವಾರ ಆದಿತ್ಯಾದಿ ನವಗ್ರಹ ಸಮೇತ ಮಹಾಮೃತ್ಯುಂಜಯ ಬಲಪ್ರಸಾದ ಸಿದ್ಧ್ಯಾರ್ಥಂ ಸರ್ವವಿಧ ಹಿತದೃಷ್ಟಿ ಐತದೃಷ್ಟಿ ಕ್ರೂರದೃಷ್ಟಿ ನೀಚದೃಷ್ಟಿ ಶತ್ರುದೃಷ್ಟಿ ವ್ಯಾಪಾರ ದೃಷ್ಟಿ ವ್ಯವಹಾರ ದೃಷ್ಟಿ ಉದ್ಯೋಗ ದೃಷ್ಟಿ ದೈವ ದೃಷ್ಟಿ ಸರ್ಪದೃಷ್ಟಿ ಕಾಕದೃಷ್ಟಿ ಕುಟುಂಬ ದೃಷ್ಟಿ ಸಮಸ್ತ ದೃಷ್ಟಿದೋಷ ನಿವಾರಣ ಅರ್ಥಂ ಸರ್ವವಿಧ ಶತ್ರುಬಾಧ ಪರಿಹಾರಾರ್ಥಂ ಭೂತ ಪ್ರೇತ ಪಿಶಾಚ ಬ್ರಹ್ಮರಾಕ್ಷಸ ಯಕ್ಷ ಯಮದೂತ ಶಾಕಿನಿ ಡಾಕಿನ್ಯಾದಿ ಮಹಾಮಾರಿ ನಿವಾರಣ ಆರ್ಥಂ ಸಕಲ ಅರಿಷ್ಟ ನಿವೃತ್ತ್ಯರ್ಥಂ ಅಪ್ರಾಪ್ತ ಪ್ರಾಪ್ತ್ಯಾರ್ಥಂ ಪ್ರಾಪ್ತಲಕ್ಷ್ಮಿ ಚಿರಕಾಲ ಸಂರಕ್ಷಣಾ ಅರ್ಥಂ ಅಷ್ಟಲಕ್ಷ್ಮಿ ಸಮೇತ ಸಾಮ್ರಾಜ್ಯಲಕ್ಷ್ಮಿ ಪೂರ್ಣಾನುಗ್ರಹ ಸಿದ್ಧ್ಯಾರ್ಥಂ ಧನ ಕನಕ ವಸ್ತುವಾಹನ ಸ್ವತಕ್ಷೇತ್ರ ಪಶುಪಾಲಾಖ್ಯ ಅಭಿವೃದ್ಧ್ಯಾರ್ಥಂ ವರ್ಷ ವರ್ಷ ಕರ್ತವ್ಯೆ ಏತದ್ವರ್ಷೆ ಶ್ರೀ ಚಾಮುಂಡೇಶ್ವರಿ ಜನ್ಮದಿನ ಅಂಗಭೂತಂ ನವದುರ್ಗಾ ದೇವಾಲಯೇ ದಿನೇ ದಿನೇ ದೇವಾಲಯ ಅಭಿವೃದ್ಧ್ಯಾರ್ಥಂ ಪಕ್ಷೋತ್ಸವ ಮಾಸೋತ್ಸವ ಸಂವತ್ಸರ ಉತ್ಸವಾದಿ ಅನಂತರಾಣ ಅಭಿವೃದ್ಧ್ಯಾರ್ಥಂ ಏಕಕಾಲಾರ್ಚನ ದ್ವಿಕಾಲಾರ್ಚನ ತ್ರಿಕಾಲಾರ್ಚನ ಸಮಸ್ತ ಸೇವಾ ಭೋಗಭಾಗ್ಯತ ಸಿದ್ಧ್ಯಾರ್ಥಂ ದೇವಾಲಯೇ ದಿನೇ ದಿನೇ ಅಭಿವೃದ್ಧ್ಯಾರ್ಥಂ ಆಗಮಿತ ಭಕ್ತಜನ ಮನಚಿಂತಿತ ಕಾರ್ಯಾನುಕೂಲ ಆಶೀರ್ವಾದ ಸಮರ್ಪಯಾಮಿ.
ಕ್ಷೇಮ, ಸ್ಥೈರ್ಯ, ಧೈರ್ಯ, ಜಯ, ಅಭಯ, ಸಮಸ್ತ ದೃಷ್ಟಿದೋಷ ನಿವಾರಣ ಶತ್ರುಬಾಧ ಪರಿಹಾರಾರ್ಥಂ ಭೂತ ಪ್ರೇತ ಪಿಶಾಚ ಬ್ರಹ್ಮರಾಕ್ಷಸ ಸಕಲ ಅರಿಷ್ಟ
ದಿವ್ಯ ಸ್ನಾನಂ ಸಮರ್ಪಯಾಮಿ. ಪ್ರೋಕ್ಷಣೆ ಮಾಡಿ ಗಣಪತಿಗೆ ದಿವ್ಯ ಸ್ನಾನಂ ಸಮರ್ಪಯಾಮಿ. ಅಲ್ಲಿ ಸ್ನಾನದ್ರವ್ಯ ಧನಧಾನ್ಯ ಸಮೃದ್ಧಿರಸ್ತು, ದೇವಾಲಯ ಅಭಿವೃದ್ಧಿರಸ್ತು, ವೇದ ಸಮೃದ್ಧಿರಸ್ತು, ಶಾಸ್ತ್ರ ಸಮೃದ್ಧಿರಸ್ತು, ಶಾಂತಿ ಪುಷ್ಟಿ ತುಷ್ಟಿಶ್ಚರಸ್ತು ತಥಾಸ್ತು. ಸಕಲ ಪ್ರಧಾನ ಷಣ್ಮನ್ನೋತಿ ಸಾಧನ ಮಹಾಗಣಪತಿಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಸರ್ವಮಂಗಳಾದ್ಮಿ ತ್ವನ್ನೋ ವಾಸ್ತು ಪ್ರಚೋದಯಾತ್. ವಾಸ್ತುಪುರುಷಮಾವಾಹಯಾಮಿ ವಾಸ್ತುಪುರುಷಮಾವಾಹಯಾಮಿ ಸ್ಥಾಪಯಾಮಿ. ದೇವಿ ಗಂ ಶರಣಮಹಂ ಪ್ರಪದ್ಯೆ ಸುತರಸೆ ನಮಃ. ಗುಣಾಹಿ ಕೃತಪ್ರಿಯಾತ್. ನಾರಾಯಣಾದ್ಮಿ ವಾಸುದೇವಾದಿಮಿ ತನ್ನೋ ವಿಷ್ಣು ಪ್ರಚೋದಯಾತ್. ಮಹಾಲಕ್ಷ್ಮೀ ಚದ್ಮೇ ವಿಷ್ಣುಪತ್ನಿ ತನ್ನೋ ಮಹಾಲಕ್ಷ್ಮೀ ಪ್ರಚೋದಯಾತ್. ತನ್ಮೇ ಪ್ರಚೋದಯಾತ್ ತನ್ನೋ ಶಿವ ಪ್ರಚೋದಯಾತ್. ಗಣಾಮಿಕಾದ್ಮಿ ಸರ್ವತಿಮಿ ತನ್ನೋ ಗೌರಿ ಪ್ರಚೋದಯ. ಭೂತೇಷು ಮಾತೃರೂಪೇಣ ಓಂ ಅವಾಯ್. ಒಂದು ಹೂ ತಗೊಂಡು ಪ್ರಾರ್ಥನೆ ಮಾಡ್ಕೊಂಡು. ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ ಗಿರಿವರ ವಿಂಧ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಏಷಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಸುರವರವರ್ಷಿಣಿ ದುರ್ಧರಧರ್ಷಿಣಿ ದುರ್ಮುಖವರ್ಷಿಣಿ ಹರ್ಷರತೆ ತ್ರಿಭುವನ ಪೋಷಿಣಿ ಶಂಕರತೋಷಿಣಿ ಕಿಲ್ಬಿಷಮೋಷಿಣಿ ಘೋಷರತೆ ಧನುಜನಿರೋಷಿಣಿ ದಿತಿಜುತರೋಷಿಣಿ ಧರ್ಮದಶೋಷಿಣಿ ಸಿಂಧುಸುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಅಯಿ ಜಗದಂಬ ಮದಂಬ ಕದಂಬ ವನಪ್ರಿಯವಾಸಿನ ಹಾಸರತೆ. ಶಿಖರಿ ಶಿರೋಮಣಿ ತುಂಗ ಹಿಮಾಲಯ ಶೃಂಗ ನಿಜಾಲಯ ಮಧ್ಯಗತೆ. ಮಧು ಮಧುರೆ ಮಧು ಕೈಟಭ ಗಂಜಿನಿ ಕೈಟಭ ಭಂಜಿನಿ ರಾಸರತೆ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಐಶತಕಂಡ ವಿಖುಂಡಿತ ರುಂಡ ವಿತುಂಡಿತ ಶುಂಡ ಗಜಾಧಿಪತೆ. ರಿಪುಗಜಗಂಡ ವಿದಾರಣ ಚಂಡ ಪರಾಕ್ರಮ ಶುಂಡ ಮೃಗಾಧಿಪತೆ. ನಿಜ ಭುಜ ದಂಡ ನಿಪಾತಿತ ಖಂಡ ವಿಪಾತಿತ ಮುಂಡ ಭಟಾಧಿಪತೆ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಐರಣ ದುರ್ಮತ ಶತ್ರು ವಿವರ್ಧನ ದುರ್ಧರ ನಿರ್ಜನ ಶಕ್ತಿವೃತೆ. ಚತುರ್ವಿಚಾರ ದುರೀಣ ಮಹಾಶಿವದೂತ ಕೃತ ಪ್ರಮಥಾಧಿಪತೆ. ದುರಿತ ದುರೀರಹ ದುರಾಶಯ ದುರ್ಮತಿ ದಾನವ ದೂತ ಕೃತಾಂತಮತೆ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಆವಾಹಿತ ಚಾಮುಂಡೇಶ್ವರಿ ದೇವತಾಭ್ಯೋ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ.
ಶಕ್ತಿ ಮಾಡಿ 9 ಶಕ್ತಿನ ಒಂದು ಶಕ್ತಿ ಮಾಡಿ ಅಟಿಲಕಮ್ಮ, ಜಗೇರಮ್ಮ, ದೊಡ್ಡಮ್ಮ, ಚಿಕ್ಕಮ್ಮ, ಚಾಮುಂಡೇಶ್ವರಿ, ನವದುರ್ಗ, ಮಹಾಕಾಳಿ ಎಲ್ಲ ಒಂದು ಶಕ್ತಿ ಓಂ ಶಕ್ತಿ ಮಾಡಿ ಓಂ ಶಕ್ತಮ್ಮ ಅಂದ್ಬಿಟ್ಟು ನವದುರ್ಗಿ ಅಂತ ಮಾಡಿದ್ದು. ಅವರು ನವಶಕ್ತಿ ಅಂದ್ರೆ ಹೆಸರು ಕೊಡಲ್ಲ ಅಂದ್ಬಿಟ್ರು ಓಂ ಶಕ್ತಿ ದೇವಸ್ಥಾನದವ್ರು. ಅದಕ್ಕೆ ಏನ್ ಮಾಡೋದು, ಇವ್ರು ಕೊಡಲ್ಲ ಅಂದ್ಬಿಟ್ಟು ನವದುರ್ಗಿನ ಮಾಡಿ ಎಲ್ಲ ಶಕ್ತಿ ದೇವ್ರನ್ನ ಸೇರಿಸಿ ಅಲ್ಲಿ ಕುಂಡ್ರಿಸಿದ್ರು. ಇದು ಅವ್ರಿಗೆ ಈ 3 ಫೋಟೋ ಮಾತ್ರ, ಒಂದು 2 ಕಳಶ, ಒಂದು ಗಂಟೆ, ಒಂದು ತಟ್ಟೆ ಇಷ್ಟೇ ಇರ್ಬೇಕು ಓಂ ಶಕ್ತಿ ದೇವಸ್ಥಾನದಲ್ಲಿ. ಬೇರೆ ಏನ್ ವಿಗ್ರಹನೂ ಇರಬಾರ್ದು. ಈ ವಿಗ್ರಹ ಅಲ್ಲೇ ಗುರು ಹತ್ರ ಹೇಳಿ ನಾನು ತರಿಸ್ಕೊಂಡಿದ್ದು ಇವಾಗ ಓಂ ಶಕ್ತಿ. ಈ ಮಂದಿರೆಲ್ಲಾನು ನವದುರ್ಗಿ ಎಲ್ಲ ಶಕ್ತಿ ದೇವ್ರಿಗೂ ಸೇರ್ತದೆ, ಒಂದೇ ದೇವ್ರಿಗಲ್ಲ, ಚಾಮುಂಡಿಗೆ ಅಲ್ಲ. ನಾನು ಎಷ್ಟು ಶಕ್ತಿ ದೇವ್ರನ್ನ ಇವಾಗ ಸಪ್ತಮಾತ್ರಿಕೆಯರು, ಇದು ನವಕನ್ಯೆಗಳು, ಇದು ನವಶಕ್ತಿಗಳು ಎಲ್ಲ ಶಕ್ತಿ ಮಾಡಿ ಒಂದು ಶಕ್ತಿ ಮಾಡಿದ್ದು. ಅದಕ್ಕೆ ಅದೇ ಸಪ್ರೇಟ್, ಇದೇ ಸಪ್ರೇಟ್. ಅದಕ್ಕೆ ಇವಾಗ ಏನ್ ಮಾಡ್ತಾ ಇದ್ದೀನಿ ಐಡಿಯಾ, ಇಷ್ಟೆಲ್ಲ ಹಿಂಗೆ ಇಕ್ಕಟ್ಟಾಯ್ತಾಯ್ತಲ್ಲ ನೋಡಿ, ಈ ಗೋಡೆ ಆ ಗೋಡೆ ಎಲ್ಲ ತೆಗಿಸ್ಬಿಟ್ಟು ಏಕ ಮಾಡ್ಬಿಡೋಣ, ಒಂದೇ ಮಾಡ್ಬಿಟ್ಟು ನೋಡಿ ಇಲ್ಲಿವರೆಗೂ ಕಟ್ಬಿಟ್ಟು ಒಂದೇ ಮಾಡಿದ್ರೆ ಓಂ ಶಕ್ತಿಗೂ ಇಲ್ಲಾಗ್ಲಿ ಅವಮ್ಮನಿಗೂ ಇಲ್ಲಾಗ್ಲಿ ಅಗಲಕ್ಕೆ ಜನ ಕುತ್ಕೊಳ್ಳಿ ಅಂತ ಐಡಿಯಾ.
ಈಗ ಹೋಮ ಗೀಮ ಮಾಡಿದ್ರೆ ದೊಡ್ಡದಾಗಿದ್ರೆ ಆರಾಮ ಮಾಡ್ಕೋಬಹುದು.
ಇವಾಗ ಮನೆ ಹಾಕಕ್ ಬರ್ತಾರ, ಜಾಗ ಚಿಕ್ಕದ ಅದಾಗಲ್ಲ. ಅದಕ್ಕೆ ಏನ್ ಮಾಡ್ತಾ ಇದ್ದೀನಿ ಇವಾಗ, ಇದೆಲ್ಲ ಮಾಡೋಣ ಅಂತ ಐಡಿಯಾ ಹಾಕಿದ್ದೀನಿ.
मे तन्नो प्रचೋದಯಾತ್ ಸ್ವಾಹ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ.
ಏನ್ ಮಾಡ್ತಾಳೋ ಗೊತ್ತಿಲ್ಲ. ಎಲ್ಲ ಶಕ್ತಿ ದೇವ್ರು ಸೇರಿ ನಾನು ಅಟ್ಟಿಲಕ್ಕಮ್ಮ, ಜದ್ಗೇರಮ್ಮ, ಆ ಅಮ್ಮನ್ನು ಸೇರಿ ನಾವು ನವಶಕ್ತಿ ಅಂದ್ಬಿಟ್ಟು ಸುಮಾರು ದೇವ್ರು ನಮಗೂ ಸಿಕ್ಕವು.
ಓಂ ಏಕದಂತಾಯ ವಿದ್ಮಹೇ
ಆ ದೇವ್ರ ಹೆಸರು, ಇಲ್ಲಿರೋ ಕಲ್ಲಿ ಊರ ಹೆಸರು, ಇದೆಲ್ಲ ಈ ಪುರಾಣ ನನ್ಗೆ ಗೊತ್ತಿಲ್ಲ. ಅದ್ ನೋಡ್ಬಿಟ್ಟು ಏನ್ ಮಾಡೋದು, ಎಲ್ಲ ದೇವ್ರಿಗೂ ಒಂದೊಂದು ಹೆಸರು ಇರ್ಬೇಕಾಗಲ್ಲ ಅಂತ ನವದುರ್ಗಿರು ಅಂತ ಇಟ್ಬಿಟ್ಟು ಒಂದು ಶಕ್ತಿನ ಮಾಡಿ ಒಂದು ಇಟ್ಟಿರೋದು. ಇವಾಗ ಅಲ್ಲಿ ಕೆಳಗಡೆ ಇರೋ ಅಮ್ಮ ಬಂದು ಮಹಾಕಾಳಿ, ಕಲ್ಯಾಣಿ ಕಾಳಿ, ಮೇಲ್ಗಡೆ ಇರೋದು ನವದುರ್ಗಿ. ಇಷ್ಟೇ ಗೊತ್ತು. ಅದಕ್ಕೆ ಪ್ರತಿ ಹಬ್ಬ ಏನೇ ಬರ್ಲಿ ಏನೇ ಇರ್ಲಿ, ನನ್ನ ಅಷ್ಟಾಗ್ಲಿಲ್ಲ ಅಂದ್ರು ನಾನು ಯಾರ ಹತ್ರನೂ ಬೆಳ್ಳಾಡೋದು ಇಲ್ಲ, ಇರಲ್ಲ. ನನ್ನ ಕೈಯಲ್ಲಿ ಇದ್ದಿದ್ದು ಕೆಲಸ ಮಾಡ್ತೀವೋ ಇಲ್ಲ ಏನ್ ಮಾಡ್ತೀವೋ, ನನ್ನ ಕೈಯಲ್ಲಿ ಇದ್ದಿದ್ದು ಇಷ್ಟೇ ಮಾಡ್ತೀವಿ. ನೀವು ಕೊಡ್ರಿ ನೀವು ಕೊಡ್ರಿ ಅಂತ ನಾನು ಒಬ್ಬರ ಹತ್ರನೂ ಕೇಳೋದು ಅಷ್ಟೇ. ನಾನು ಮಾಡೋದು, ನಾನು ಕೇಳೋದೆಲ್ಲ ದಸರಾ ಹಬ್ಬದಲ್ಲಿ ಒಂದೇ. ವಿಜಯದಶಮಿ ಹಬ್ಬದ ದಿವಸ ನಮ್ಗೆ ಅಮ್ಮ ಸಿಕ್ಕಿರೋದು ಇದು 92 ಅಲ್ಲಿ. ಅವತ್ತಿಂದ ಇವತ್ತವರೆಗೂ ನನ್ನ ಕೈಯಲ್ಲಿ ಚಿಕ್ಕದ್ರಿಂದ ಇವಾಗ ದೊಡ್ಡದವರೆಗೂ ಮಾಡ್ತೀನಿ.
ಲಕ್ಷ್ಮೀರ್ಮೇ ನಶ್ಯತಾಂ ಮಾಮೃಣೇ ಸ್ವಾಹಾ.
ವಿಜಯದಶಮಿ ಫೋಟೋಗಳೆಲ್ಲ ರತ್ನಕನ ಹತ್ರ ಇರ್ಬೋದು ನೋಡಿ.
ಆದಿತ್ಯರ್ಮೇ ತಮಸೋ ವನಸ್ಪತಿಸ್ತವ ವೃಕ್ಷೋ ತಮಿಂದ್ರಃ ಫಲಾನಿ ಪತ್ರಾಣಿ ಸಮಾಯಾತು ಮಹಾಲಕ್ಷ್ಮೀ ಉಪೈತು ಮದಾ ದೇವರ್ಸಕಃ ಕೀರ್ತಿಶ್ಚ ಮಣಿನಾ ಸಹ ಪ್ರಾದುರ್ಭೂತೋऽಸ್ಮಿ ರಾಷ್ಟ್ರಸ್ಮಿನ್ ಕೀರ್ತಿವೃದ್ಧಿಂ ದದಾತು ಮೇ ಸ್ವಾಹಾ.
ಅದೇ ಅಕ್ಕ ಹೇಳ್ತು, ನಾನು ಬಂದಿರ್ಲಿಲ್ಲ ಹೋದ್ ಸಾರಿ. ಅಕ್ಕ ನೆಕ್ಸ್ಟ್ ಟೈಮ್ ಎಲ್ಲ ಬನ್ರಿ. ಈ ಸತಿ 5 ದಿವಸ ಮುಂಚೆನೆ ಬಂದು ಕಂಕಣ ಕಟ್ಬಿಟ್ಟು ಕಳ್ಸೋ ಬ್ರಾಹ್ಮಣ.
ಶಕ್ತಿವಾಸಾ ಬಲಂ ಜ್ಯೇಷ್ಠಾವಲಕ್ಷ್ಮೀಂ ನಾಶಯಾಮ್ಯಹಂ ಅಭೂತಿಮ ಸಮೃದ್ಧಿಂ ಚ ಸರ್ವಾಂ ನಿಳಮೇ ಗೃಹಾತ್ ಸ್ವಾಹಾ. ಗಂಧದ್ವಾರಂ ದುರಾದರ್ಶಂ ನಿತ್ಯಪುಷ್ಟಾಂ ಕರೀಷಿಣಿ ಏಂ ಈಶ್ವರೀಗಂ ಸರ್ವಭೂತಾನಾಂ ತ್ವಾಂ ಯೋಪಹ್ವಯೇ ಶ್ರಿಯಂ ಸ್ವಾಹಾ. ಮನಸಃ ಕಾಮಮಾಕೋತಿಂ ವಾಚಃ ಸತ್ಯಮಶೀಮಹಿ ಪಶೂನಾಂ ರೂಪಸ್ಯಾಮಹಿ ಶ್ರೀಶಂ ಸ್ವಾಹಾ. ಕರ್ದಮೇನ ಪ್ರಜಾಭೂತಾ ಮಹಿ ಸಮಕರ್ದಮ ಶ್ರೀಂ ವಾಸಮಿ ಕುಲೆ ಮಾತಾರಂ ಪದ್ಮಾಲಿಂ ಸ್ವಾಹಾ. ಆಪಸೃಜಂ ಸಿಗ್ಧಾನಿ ಚಕ್ಲೇತೋ ಸಮೇ ಗೃಹೇ ನಿಚಾದೆ ಮಾತಾರಂ ಶ್ರಿಯಂ ವಾಸೇಮಿ ಕುಲೆ ಸ್ವಾಹಾ. ಆರ್ದ್ರಂ ಪುಷ್ಕರಿಣಿಂ ಪುಷ್ಟಿಂ ಸುವರ್ಣಾಮಿ ಮಮಾಲಿನಿಂ ಸೂರ್ಯಾಮಿರಣ್ಮಯೀಂ ಲಕ್ಷ್ಮೀಂ
ಸಾಕಂತೆ ರಮಣ.
ಸ್ವಾಮಿ.
ಜಾತವೇದೋಮ ಆವಹ. ಆರ್ದ್ರಂ ಯಃಕರ್ಣಿಂ ಇಷ್ಟಿಂ ಪಿಂಗಲಾಂ ಪದ್ಮಮಾಲಿನಿಂ ಚಂದ್ರಾಮಿರಣ್ಮಯೀಂ ಲಕ್ಷ್ಮೀಂ ಜಾತವೇದಾಮ ಆವಹ ಸ್ವಾಹಾ. ತಾಮ ಆವಹ ಜಾತವೇದೋ ಲಕ್ಷ್ಮೀರ್ಮಗಾಮಿನೀಃ ಯಸ್ಯಾಮಿರಣ್ಯಪ್ರಭೂತೋ ಗಾವೋ ಅಸ್ಯ ಜ್ಯೋತಿರ್ವಿಂದೇಯಂ ಪುರುಷಾನಹಂ ಸ್ವಾಹಾ.
ಇನ್ನು ಪೂರ್ಣಾವತಿಗೆ ಜಾಸ್ತಿ ಬೇಕಮ್ಮ, ಇದು ಆಗಲ್ಲ ಪೂರ್ಣಾವತಿ.
ಸಾಕು ಅಂದ್ರು ಸ್ವಾಮಿ.
ಓಂ ಆದಿಲಕ್ಷ್ಮೀ ಸ್ವಾಹಾ.
ಸ್ವಾಮಿ ಸಾಕು ಅಂದ್ರು ಬಾ.
ಓಂ ಧಾನ್ಯಲಕ್ಷ್ಮೀ ಸ್ವಾಹಾ. ಓಂ ಧನಲಕ್ಷ್ಮೀ ಸ್ವಾಹಾ. ಓಂ ವಿದ್ಯಾಲಕ್ಷ್ಮೀ ಸ್ವಾಹಾ. ಓಂ ಸಂತಾನಲಕ್ಷ್ಮೀ ಸ್ವಾಹಾ. ಓಂ ವಿಜಯಲಕ್ಷ್ಮೀ ಸ್ವಾಹಾ. ಓಂ ಧೈರ್ಯಲಕ್ಷ್ಮೀ ಸ್ವಾಹಾ. ಓಂ ಗಜಲಕ್ಷ್ಮೀ ಸ್ವಾಹಾ. ಓಂ ಅಷ್ಟಲಕ್ಷ್ಮೀ ಸಮೇತ ಸಾಮ್ರಾಜ್ಯ ಮಹಾಲಕ್ಷ್ಮೀ ಸ್ವಾಹಾ.
ನಾವು ಹೋಗಿದ್ದಕ್ಕೆ ನಮಗೂ ತುಂಬಾ ಖುಷಿಯಾಯಿತು. ಅಂದರೆ ಈ ಥರ ಪೂಜೆ ಎಲ್ಲ ಮಾಡಿಸಿ ಪಾಪ ನಮ್ಮನ್ನು ಎಲ್ಲ ಕರೆದಿದ್ರಲ್ವ, ನಾವು ಹೋಗಿ ಇನ್ನು ಮತ್ತೆ ನಾವು ಬೆಟ್ಟಕ್ಕಂತೂ ಹೋಗಿ ಅಮ್ಮನವ್ರ ದರ್ಶನ ಮಾಡೋಕ್ಕಾಗ್ತಿರ್ಲಿಲ್ಲ. ಪೂಜೆ ತುಂಬಾ ಚೆನ್ನಾಗಾಯಿತು, ತುಂಬಾ ಖುಷಿಯಾಯಿತು. ನಮ್ಮ ಜೊತೆ ಬಂದಿದ್ರಲ್ಲ ಅಕ್ಕ ಮಾತ್ರ ಹೋಮಕ್ಕೆ ಅಲ್ಲಿ ಪೂಜೆ ಕೂತಿದ್ರು. ನಾವ್ಯಾರು ಅಲ್ಲಿ ಹೋಗಿರಲಿಲ್ಲ, ಮಕ್ಕಳಿದ್ದಾರಲ್ಲ, ನಾವೆಲ್ಲ ಹೊರಗಡೆನೇ ಇದ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಅದು ಪೂರ್ಣಾಹುತಿ ಕೊಡಬೇಕಲ್ಲ, ಆವಾಗ ಎಲ್ಲ ಪೂಜೆ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಅವಾಗ ನಾವು ಮತ್ತೆ ಒಳಗಡೆ ಹೋಗಿ ನಾವು ಕೈ ಮುಕ್ಕೊಂಡು ಆಮೇಲೆ ಪುರೋಹಿತರು ಇಲ್ಲೂ ಎಲ್ಲರೂ ಬಂದು ಕೈ ಹಿಡ್ಕೊಂಡು ಹಾಕಿ ಅಂತ ಹೇಳಿದ್ರು.
ಪೂಜೆ ಆಗಿರೋದು.
ಪೂಜೆ ಮಾಡ್ಬಿಡಿ.
ಇಲ್ಲಿಟ್ಟಿದ್ರು ಸ್ವಾಮಿ ಅವರು.
ಸದ್ಯೋ ಜಾತಾಯ ವೈ ನಮೋ ನಮಃ.
ಅದು ಹೊರಗಡೆ ಹಾಕಿಲ್ಲ, ಅಲ್ಲಿ ಬಾಳೆಹಣ್ಣು ಹಾಕಿಲ್ಲ.
ಹಾಕಿಲ್ಲ. ಹಾಕಿದ್ರ ಒಳಗಡೆ.
ವಾಮದೇವಾಯ ನಮಃ, ಜ್ಯೇಷ್ಠಾಯ ನಮಃ, ಶ್ರೇಷ್ಠಾಯ ನಮಃ, ಕಾಲಾಯ ನಮಃ, ಕಲವಿಕರಣಾಯ ನಮಃ, ಬಲವಿಕರಣಾಯ ನಮಃ, ಬಲಾಯ ನಮಃ, ಬಲಪ್ರಮಥನಾಯ ನಮಃ, ಸರ್ವಭೂತದಮನಾಯ ಮನೋನ್ಮನಾಯ ನಮಃ. ಅಘೋರೇಭ್ಯೋ ಘೋರಘೋರೇಭ್ಯೋ ಸರ್ವೇಭ್ಯೋ ಸರ್ವಸರ್ವೇಭ್ಯೋ ನಮೋ ನಮಃ. ಈಶಾನಂ ಸರ್ವವಿದ್ಯಾನಾಮೀಶ್ವರಃ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣಾಧಿಪತಿ ಬ್ರಹ್ಮವೇ ಸದಾ ಓಂ ಶಿವೋ. ಓಂ ಸಹನಾವವತು ಸಹನಾ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಪೂರ್ಣಾಹುತಿ ಉತ್ತಮಂ ವೈ ಪೂರ್ಣಾಹುತಿಃ ಸರ್ವಂ ವೈ ಪೂರ್ಣಾಹುತಿಃ ಪೂರ್ಣಮದಂ ಪೂರ್ಣಮಿದಂ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ ಸ್ವಾಹಾ. ನಿಮ್ ಜೊತೆ ಒಬ್ರು ಸಪೋರ್ಟ್ ಬೇಕು. ಬಂದಾರ ಬಂದ.
ಇನ್ನು ಮಹಾಮಂಗಳಾರತಿ ಮಾಡಬೇಕು ಅಂತೇಳಿ ಹೋಮ ಸುಟ್ಟಿದ್ರಲ್ಲ, ಅದನ್ನೆಲ್ಲ ತೊಗೊಂಬಂದು ಇಲ್ಲಿ ಓಂ ಶಕ್ತಿ ಅಮ್ಮನ ದೇವಸ್ಥಾನದ ಹತ್ರ ಇಲ್ಲಿಟ್ಟರು. ಇಲ್ಲಿಟ್ಟಿದ್ದಾದ್ಮೇಲೆ ಅಲ್ಲಿ ಅಮ್ಮನವ್ರಿಗೆ ಮಹಾಮಂಗಳಾರತಿನ ಸ್ಟಾರ್ಟ್ ಮಾಡಿದ್ರು ಚಾಮುಂಡಮ್ಮಂಗೆ. ನಾವು ಪೂಜೆ ಎಲ್ಲ ಹೋಮ ಎಲ್ಲ ಮುಗಿಸ್ಕೊಂಡು ಮತ್ತೆ ಪ್ರಸಾದ ಇಸ್ಕೊಂಡು ಕುಂಕುಮ ತಗೊಂಡು ನಾವಿನ್ನು ಬರ್ತೀವಿ ಅಂತ ಗುರುಶಕ್ತಿಯವ್ರಿಗೆ ಹೇಳ್ಬಿಟ್ಟು ನಾವು ಹೊರಟ್ವಿ. ಇಲ್ಲಿಗೆ ಇವತ್ತಿನ ವಿಡಿಯೋ ಎಂಡಾಗುತ್ತಿದೆ. ಎಲ್ಲರಿಗೂ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರೂ ಖುಷಿ ಸಂತೋಷದಿಂದ ನೆಮ್ಮದಿಯಿಂದ ಇರೋ ಹಾಗೆ ಮಾಡಲಿ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.